ಆ ಪುಣ್ಯ ದಿನಕ್ಕೆ ನಾವೆಲ್ಲರೂ ಆಗಮಿಸಿದ್ದೀವಿ. ಭಗವಂತ ಅವ್ರ ಕುಟುಂಬದವರಿಗೆ ಹಾಗೂ ಸರ್ವರಿಗೂ ಒಳ್ಳೇದು ಮಾಡಲಿ. ಯಾಕೆಂದ್ರೆ ಏನ ಈಗ ನೀವು ಮೈಕ್ ತಂದಿದ್ದೀರಿ, ನಾನು ಮಾತಾಡ್ತಾ ಇರ್ಬೇಕು ಅನ್ಸುತ್ತೆ. ಆದ್ರೂ ಇರ್ತಕ್ಕಂಥ ವಿಷಯನ ಕುಲಂಕುಷವಾಗಿ ಮಾತಾಡಿದಾಗ ಅದಕ್ಕೆ ಒಂದು ನ್ಯಾಯಬದ್ಧ, ಅರ್ಥಬದ್ಧ. ಹೀಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಅದನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಧರ್ಮ, ಅದನ್ನ ಬೆಳೆಸ್ಕೊಂಡು ಹೋಗೋದು ನಮ್ಮ ಧರ್ಮ.
ಅಣ್ಣವರ ಜೊತೆಗಿನ ದಿನಗಳ ಯಾವ್ದಾದ್ರು ಒಂದು ನೆನಪುಗಳನ್ನ ಮಾಡ್ಕೊಳ್ಳೋದಾದ್ರೆ ಅವತ್ತಿನ.
ನನಗೆ ಅವರು ಎಲ್ಲಾರನ್ನೂ ಕೂರಿಸ್ಕೊಂಡು ಊಟ ಮಾಡ್ತಿದ್ರಲ್ಲ, ಅದು ಇವತ್ತವರೆಗೂ ನಾನು ಎಲ್ಲೂ ನೋಡಿಲ್ಲ, ನೋಡಕ್ಕಾಗಲ್ಲ ಬಿಡಿ. ಅದು ಸುಮ್ಮನೆ ನಾವು ಹಾಗೆ ಹೀಗೆ ಅಂತ ಹೇಳ್ತೀವಿ. ಅದು ನೋಡಿರ್ತಕ್ಕಂಥ ವಿಷಯನ ಕುಲಂಕುಷವಾಗಿ ಹೇಳಬೇಕು, ಅದು ಧರ್ಮ. ಈಗ ಯಾಕೆ ನೀವು ಎಲ್ಲ ಮೈಕ್ ನನ್ನ ಹತ್ರ ಹಿಡಿದ್ರಿ, ಎಲ್ಲ ಬಂದಿದ್ದಾರಲ್ಲ, ಹಿಡಿಬೋದಾಗಿತ್ತಲ್ಲ ಏನು.
ಕ್ಯಾಮ್ರಾ.
ಹಾಗಾಗಿ ಅದು ಓ ಏನೋ ಮಾತಾಡ್ತಾರೆ, ಆ ಮಾತುಗಳನ್ನ ಕೇಳೋಣ, ಆಲಿಸೋಣ ಅನ್ನೋದು ಒಂದು ಧರ್ಮ. ಹಾಗಾಗಿ ಏನೋ ಬೆಳಿಗ್ಗೆ ಲೇಟ್ ಆಯ್ತು ಅಂತ ನಾನು ಅನ್ಕಂಡೆ, ನಾನೇ ಮುಂಚೆ ಬಂದಿದ್ದೆ. ಅಂದ್ರೆ ಅದು ಯಾತಕ್ಕೆ ಹೇಳ್ತೀನಿ ಅಂದ್ರೆ ಅದು ನಮ್ಮ ಧರ್ಮ. ಅದು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀವಿ, ಹಾಗೆ ಉಳಿಸ್ಕೊಂಡು ಹೋಗ್ತೀವಿ, ಮುಂದಕ್ಕೂ ಕೂಡ ಉಳಿಸ್ಕೊಂಡು ಹೋಗ್ತೀವಿ, ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀವಿ. ನಿಮ್ಮೆಲ್ಲರಿಗೂ ಭಗವಂತ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಹೇಳ್ತೀನಿ. ನಮಸ್ಕಾರ.
Honnavalli Krishna ಸರ್, ಈಗ ನಿಮ್ಗೆ ತುಂಬಾ ಏಜ್ ಆಗಿದೆ, ಆರೋಗ್ಯ ಬೇರೆ ಅಷ್ಟು ಸಪೋರ್ಟ್ ಆಗ ಆಗ್ತಿಲ್ಲ. ಸೊ ಆದ್ರೂ ಕೂಡ ಇಷ್ಟು ಅಭಿಮಾನ ಯಾಕೆ ಅಣ್ಣವ್ರ ಮೇಲೆ ಅಂತ ಅಂದ್ರೂ ಕೂಡ ಬರ್ತೀರಾ? ಅವ್ರನ್ನ ಇವತ್ತಿಗೂ ಮರ್ತಿಲ್ಲ ನೀವು, ಏನೇ ಕಷ್ಟ ಸುಖಗಳು ಎಲ್ಲ ಇದ್ರೂನು ಸಹ.
ಅವ್ರನ್ನ ಮರೆಯೋದಕ್ಕೆ ಚಾನ್ಸ್ ಇಲ್ಲಮ್ಮ. ನಾನು ಆಗ್ಲೇ ಹೇಳಿದೆ, ಅವರು ಸಾಮಾನ್ಯವಾದ ಮನುಷ್ಯ ಅಲ್ಲ, ದೇವತಾ ಮನುಷ್ಯ, ದೇವರಿಗೆದ್ದ ಮಾನವ. ಏನು ಅದು ನಾವು ನೋಡಿದೀವಿ, ಕಂಡಿದ್ದೀವಿ. ಹಾಗಾಗಿ ಅದನ್ನ ಆ ವಿಷಯನ ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಪುನೀತ್ ಪುನೀತ್ ಅವ್ರು ಎಷ್ಟ್ ನೆನಪಾಗ್ತಾರೆ?
ಅಯ್ಯೋ, ಅವ್ರು ಅಷ್ಟಿಷ್ಟ ಅಲ್ಲ. ಪುನೀತ್ ಪುನೀತ್ ಇವತ್ತು ಎಲ್ಲೇ ಹೋಗಿ ನೀವು ರಸ್ತೆಯಲ್ಲಿ ಯಾವುದೇ ಒಂದು ಬದಿಲಿ ಹೋಗಿ ಮೊದಲು ಅವ್ರ ಫೋಟೋ ಇದ್ದೇ ಇರುತ್ತೆ, ಆಮೇಲೆ ಅಣ್ಣವ್ರ ಫೋಟೋ. ಅಲ್ಲಿ ಪುನೀತ್ ರಾಜ್ಕುಮಾರ್ಗೆ ಜೈ ಅಣ್ಣವ್ರಿಗೆ ಜೈ ಅಂತ ಅಂತಾರೆ, ಪುನೀತ್ ಹೆಸರೇ ಮೊದ್ಲು ಹೇಳ್ತಾರೆ. ಅದು ಅವ್ರು ಆ ಥರ ಉಳಿಸ್ಕೊಂಡ್ರು ಬೆಳೆಸ್ಕೊಂಡ್ರು ಬಂದಿದ್ದೀವಿ. ಭಗವಂತ ಇನ್ನೂ ಅವ್ರಿಗೆ ಆರೋಗ್ಯ ಬಗ್ಗೆ ಕೊಡ್ಲಿ. ಯಾಕೆಂದ್ರೆ ಎಷ್ಟೇ ಊಟ ಒಂದೇ ಅಂತೆ ಸಾಕು ಅಂತ ಹೇಳೋದು, ಇನ್ ಬಾಕಿದೆಲ್ಲ ಬೇಕು ಅನ್ಸುತ್ತೆ ಅಲ್ವರ?
ಹ್ಮ್ ಕರೆಕ್ಟ್ ಅಂತ. ಹ್ಮ್.
ಏನ್ ನಾನು ಈಗ ನಾನು ನಿಮ್ಗೇನಾದ್ರು ಒಂದು ಸಾವಿರ ರೂಪಾಯಿ ಕೊಟ್ಟೆ ಅಂತ ಅನ್ಕೊಳ್ಳಿ, ಅಯ್ಯೋ ಇನ್ನೊಂದ್ ಸಾವಿರ ಕೊಟ್ಟಿದ್ರೆ ಚೆನ್ನಾಗಿರೋದು, ಇನ್ನೊಂದ್ ಸಾವಿರ ಕೊಟ್ಟಿದ್ರೆ ಚೆನ್ನಾಗಿರೋದು ಅಂತ. ಹಾಗೆ ಆಸೆ ಯಾರನ್ನು ಬಿಟ್ಟಿದ್ದಲ್ಲ, ಎಲ್ಲಾರನ್ನು ಸಂಪರ್ಕ ಮಾಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಿದ್ದೀವಿ. ಭಗವಂತ ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ.